ನಮಸ್ಕಾರಮ್ಮ.
ಹ್ಞೂ.
ಮೊದಲಿಗೆ ಇಲ್ಲಿಗೆ ಬಂದಾಗ ಏನಾಗಿತ್ತಮ್ಮ?
ಕಾಲು ಬೆನ್ನಾತದ್ದು ರೀ, ಇದಾತದ್ದು ರೀ, ಅಂಗಾಲು ಕೂಡ ಉಪ್ಪಿತ್ತು, ಬೆನ್ನು ಕೂಡ ಹೊಡಿತಿತ್ತು. ಈಗ ಒಂದು ಸ್ವಲ್ಪ ಉತ್ ಮಾರಿ ಸ್ವಲ್ಪ ಕೆರೆಗೆ ಬೆಣ್ಣೆ ಬಿದ್ದಿದ್ರೆ ಎಳ್ಕೊಂಬಕ್ಕೆ ಹೋದ್ರಿ ಚಟ್ ಅಂತಾರೆ ಎಡಗಾಲ. ಎಡಗಾಲ ಚಟ್ ಅಂದಮೇಲೆ ಇದು ಬಲಗಾಲ ಮೇಲೆ ಜೋರು ಕೈ ಕಚ್ಬಿಟ್ಟು ನಡ್ರಿ, ಎರಡು ಬ್ಯಾನಾಗ ಕಚ್ಚಿತ್ತು. ಈ ಬೇಸ್ ಏನಿಲ್ಲ ಅಂದ್ರೆ ಎಂಟೊಂಬತ್ತು ವರ್ಷ ಆಯ್ತು ಬಿಡ್ರಿ. ಹ್ಞೂ, ಎಂಟೊಂಬತ್ತು ವರ್ಷ ಆಯ್ತು. ಮೊಣಕಾಲು ನೋವು ಜಾಸ್ತಿ ಇತ್ತು ರೀ, ಉತ್ತಮ ಆಗ್ಯದ. ಅದು ಅಂಗಾಲು ಉಪ್ಪು ಬರೋದು, ನೆರಕ್ಕೆ ಸಂಕಟ ಆದಂಗೆ ಆಗದ್ರಿ, ಆರದಂಗೆ ಆತತ್ರಿ. ಈಗ ಅಂಗಾಲು ಕೂಡ ಉಪ್ಪು ಬರಬಾರ್ದು, ಅಂಗಾಲು ಉಪ್ಪು ಇಲ್ರಿ, ಆರಾಮಾಗಿದ್ದೀನಿ, ಆರಾಮಿದ್ದೀನಿ. ಈಗ ನಿಮ್ದ್ರೆ ಏಟನ ಆಗಲ್ಲ. ನಾನು ಮೊದಲೇ ಗೊತ್ತಿದ್ರೆ ನಮ್ಮ ಇನ್ನಪ್ಪ ನಮಗೆ ಭಾಳ ಪುಣ್ಯ ಕಟ್ಕೊಂಡ್ರು. ನಮ್ಮ ಇನ್ನನೇ ಇದು ಮಾಡಿ ಆರಾಮ ಕೂಡ ಕರ್ಕೊಂಬರ್ತಾನನ್ರಿ, ಎಂದ ಕರ್ಕೊಂಬರ್ತಾನನ್ರಿ.
ಸರ್, ನಮ್ಮ ಅಕ್ಕರು ಮೊದಲಿಗೆ ಅದು ಸ್ವಲ್ಪ ನಡ್ದಾಡಕ್ಕೆ ಬರ್ತಿದ್ದಿಲ್ಲ ಸರ್, ಬೆನ್ನು ನೋವು, ಕಾಲು ನೋವು.
ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಹೆಂಗೆ ಅನಿಸ್ತದೆ ಸರ್?
ತೊಗೊಂಡ್ಮೇಲೆ ಚೆನ್ನಾಗಿ ಆರಾಮಾಗಿದೆ ಸರ್, ಗುಣ ಆಗಿದ್ದಾರೆ, ಚೆನ್ನಾಗಿದೆ, ಟ್ರೀಟ್ಮೆಂಟ್ ಕೂಡ ಚೆನ್ನಾಗಿದೆ.